ಸಂಭ್ರಮ ಸಡಗರದಿಂದ ಸಂಪನ್ನಗೊಂಡ ಜೋಯಿಡಾ ತಾಲೂಕಿನ ಕೊಡ್ಲಿ ದರ್ಗದ ಸಂದಲ್ ಹಾಗೂ ಉರುಸ್ ಕಾರ್ಯಕ್ರಮ. ಜೋಯಿಡಾ ತಾಲೂಕಿನ ಪ್ರಧಾನಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕೊಡ್ಲಿ ಗ್ರಾಮದ ಹಜರತ್ ಸೈಯದ್ ಮೀರ್ ಮೊಹಮ್ಮದ್ ಶಾ ಖಾದ್ರಿ ದರ್ಗದ ಸಂದಲ್ ಹಾಗೂ ಉರುಸ್ ಕಾರ್ಯಕ್ರಮವು ಸಂಭ್ರಮ ಸಡಗರದಿಂದ ಶುಕ್ರವಾರ ಬೆಳಿಗ್ಗೆ 6 ಗಂಟೆಗೆ ಸಂಪನ್ನಗೊಂಡಿತು. ದಟ್ಟ ಕಾಡಿನ ಮಧ್ಯೆ ಇರುವ ಈ ದರ್ಗಾದಲ್ಲಿ ವರ್ಷಕ್ಕೆ 2 ದಿನಗಳವರೆಗೆ ಸಾರ್ವಜನಿಕರಿಗೆ ದರ್ಶನಕ್ಕೆ ಅವಕಾಶವಿರುತ್ತದೆ. ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಸಂಕೇತವಾಗಿರುವ ಈ ಉರುಸ್ 2 ದಿನಗಳವರೆಗೆ ನಡೆಯುತ್ತದೆ. ದೂರದ ಊರುಗಳಿಂದ ಬಂದ ಭಕ್ತರು ಸರತಿಯ ಸಾಲಿನಲ್ಲಿ ನಿಂತು ದರ್ಶನವನ್ನು ಪಡೆದು ಮಧ್ಯಾಹ್ನ ನಡೆದ ಪ್ರಸಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಗುರುವಾರ ರಾತ್ರಿ 8 ಗಂಟೆಯವರೆಗೆ ಅನ್ನಪ್ರಸಾದ ವಿತರಣೆಯನ್ನು ಮಾಡಲಾಯಿತು. ಇಂದು ಶುಕ್ರವಾರ ಬೆಳಿಗ್ಗೆ 6 ಗಂಟೆಗೆ 2 ದಿನಗಳ ಸಂದಲ್ ಹಾಗೂ ಉರುಸ್ ಕಾರ್ಯಕ್ರಮವು ಸಂಪನ್ನಗೊಂಡಿತು. ಉರುಸ್ ಕಮಿಟಿಯ ಅಧ್ಯಕ್ಷರಾದ ಮುಸ್ತಾಕ್ ಮಿಶ್ರಿಕೋಟಿ ಹಾಗೂ ಸಮಿತಿಯ ಪದಾಧಿಕಾರಿಗಳಾದ ಅಸ್ಲಾಂ ಖಾನ್ ಮುಗೋಡ, ಅಬ್ದುಲ್ ಮಜೀದ್ ಸನದಿ, ರಫೀಕ್ ಹುದ್ದಾರ್, ಉಬೇದುಲ್ಲಾ ಖಾನ್, ಫಿರೋಜ್ ಖಾನ್, ನಾಸಿರ್ ಅನ್ವರ್ ಖಾನ್, ನಸೀಬ್ ಸಾಬ್ ಬಿಜಾಪುರ್, ಸರ್ಫರಾಜ್ ಮುಲ್ಲಾ, ಮೊಹಮ್ಮದ್ ರಾವುತ್, ಸಲೀಂ ಶೇಖ್, ಮೈಬೂಬರ್ ಬನ್ನೂರಿ, ಶಾಹಿದ್ ಜಾನ್, ಶಾಫಿದ್ದೀನ್ ಫಿರ್ಜಾದೆ, ಜಾಫರ್ ಆಲಿ ಸಾಗರ್, ಕಾಜ್ವಾ ಮೈಮುದ್ದೀನ್, ಅತೀಕ್ ಶೇಖ್, ಅಬ್ದುಲ್ ಜಕಾತಿ ಹಾಗೂ ಧರ್ಮ ಬಾಂಧವರು ಕಾರ್ಯಕ್ರಮದ ಯಶಸ್ಸಿಗಾಗಿ ಶ್ರಮಿಸಿದ್ದರು.